Gudibande ತಾಲೂಕಿನ ಬೀಚಗಾನಹಳ್ಳಿಯ ಡಾಕ್ಟರ್ jvk ನಾರಾಯಣಸ್ವಾಮಿಯವರಿಗೆ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೆಹಲಿಯಲ್ಲಿ ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಾಷ್ಟ್ರೀಯ ಫೆಲೋಶಿಪ್ ಪ್ರಶಸ್ತಿ ನೀಡಲಾಗಿದ್ದು, ಈ ಸಲುವಾಗಿ ಇಂದು ಗುಡಿಬಂಡೆಯ ಪ್ರವಾಸಿ ಮಂದಿರದಲ್ಲಿ ಜೀತ ವಿಮುಕ್ತಿ ಕರ್ನಾಟಕ ಹಾಗೂ ನವಚೇತನ ಸಮೃದ್ಧಿ ಸಂಸ್ಥೆಯ ವತಿಯಿಂದ ಡಾಕ್ಟರ್ jvk ನಾರಾಯಣಸ್ವಾಮಿಯವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಮಯದಲ್ಲಿ ನಡೆಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆಯ ಮುಖ್ಯಸ್ಥರು, ಕಾರ್ಯಕರ್ತರು ಡಾಕ್ಟರ್ jvk ನಾರಾಯಣಸ್ವಾಮಿಯವರ ಸಾಧನೆ, ಶ್ರಮದ ಕುರಿತು ಮಾತನಾಡಿದರು.
ನಮ್ಮ ಸಂಚಾಲಕರಾಗಿ, ಕಾರ್ಯಕರ್ತರಾಗಿ, ಸಂಚಾಲಕರಾಗಿ, ಜಿಲ್ಲಾ ಸಂಚಾಲಕರಾಗಿ, ರಾಜ್ಯ ಸಂಘಟನಾ ಸಂಚಾಲಕರಾಗಿ ಕೆಲಸವನ್ನು ನಿರ್ವಹಿಸಿ, ಅದಲ್ಲದೆ ಬೇರೆ ಜಿಲ್ಲೆಗಳ ಜವಾಬ್ದಾರಿ ತಗೊಂಡು ಎಲ್ಲ ಜಿಲ್ಲೆಯ ಜಿಲ್ಲೆಗಳಲ್ಲೂ ಅಧಿಕಾರಿಗಳಿಗೆ ಕಾನೂನು ಬಗ್ಗೆ ತರಬೇತಿಯನ್ನು ಕೊಡ್ತಾ, ನಮ್ಮ ತಾಲೂಕನ್ನು ಬಿಡದಿರ ನಮ್ಮ ತಾಲೂಕಲ್ಲಿ ನಿರಂತರವಾಗಿ ಎಲ್ಲ ಕಾರ್ಯಕರ್ತರಿಗೂ ಕೂಡ ಒಂದು ರೀತಿ ಸ್ಫೂರ್ತಿ ನೀಡ್ತಾ ಸಂಘಟನೆಯಲ್ಲಿ ಹೆಚ್ಚು ತೊಡಗಿಸ್ಕೊಂಡು ಸುಮಾರು ಅಂದರೆ ನಾನ್ನೂರ ಹದಿನೆಂಟು ಜನ ನಾನ್ನೂರ ಹದಿನೆಂಟು ಜನ ಜೀತು ಮುಕ್ತರು ಬಿಡುಗಡೆಗೆ ಕಾರಣಕರ್ತರಾದಂಥ ನಮ್ಮ ಜಿಲ್ಲಾ ಸಂಚಾಲಕರಾದ ನಾರಾಯಣಸ್ವಾಮಿ ಸರ್ ಅವರಿಗೆ ಒಂದು ಡೆಲ್ಲಿಯಲ್ಲಿ ನಿಜವಾಗೂ ಅವರು ಮಾಡಿರುವಂತಹ ಸೇವೆ ಮತ್ತು ಶ್ರಮವನ್ನು ಗುರುತಿಸಿ ಒಂದು ಅವಾರ್ಡ್ ಕೊಟ್ಟಿರುವಂಥದ್ದು ನಮ್ಮ ಸಂಘಟನೆಗೆ ಹೆಮ್ಮೆ ಅಂತ ವಿಚಾರ. ಅದಲ್ಲದೆ
ಅವಾರ್ಡ್ ಸಿಕ್ತು, ಮತ್ತು ಚೆನ್ನೈನಲ್ಲಿ ಡಾಕ್ಟರೇಟ್ ಅವಾರ್ಡ್ ಸಿಕ್ತು. ಇಷ್ಟು ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ನನ್ನ ಸಂಘಟನೆಯ ಒಂದು ಪ್ರೇರಣೆಯಿಂದ, ನನ್ನ ಸ್ನೇಹಿತರ ಒಂದು ಪ್ರೇರಣೆಯಿಂದ, ಈ ತಾಲೂಕಿನ ಎಲ್ಲ ನಮ್ಮ ಸಂಘಟನೆಗಳ ದಲಿತ ಸಂಘಟನೆಗಳ ಮುಖಂಡರ ಒಂದು ಸಹಕಾರದೊಂದಿಗೆ ನಾನಿವತ್ತು ಹೆಚ್ಚಿನದಾಗಿ ಗುರುತಿಸ್ಕೊಳ್ಳಿಕ್ಕೆ, ನನಗೆ ಸಂಘಟನೆ ಇನ್ನೂ ಹೆಚ್ಚಿನದಾಗಿ ಬೆಳೆಸಲಿಕ್ಕೆ ಒಂದು ಪ್ರೇರಣೆ ಸಿಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಬಿಟ್ಟಿ ಚಾಕರಿ ಆಗಿರ್ಬೋದು, ಜೀತದಾಳುಗಳ ಬಗ್ಗೆ ಆಗಿರ್ಬೋದು, ಸಫಾಯಿ ಕರ್ಮಚಾರಿ ವಿಚಾರದಲ್ಲಿ ಆಗಿರ್ಬೋದು, ಇವತ್ತು ನಾನಾ ರೀತಿಯ ಕೆಲವೊಂದು ಚಟುವಟಿಕೆಗಳನ್ನು ಮಾಡಿಕೊಂಡು ಇವತ್ತು ಸಮಾಜದಲ್ಲಿ ಇವತ್ತು ಅಂಬೇಡ್ಕರ್ ಅವರ ಆ ಏನು ಆ ಗ್ರಾಮ ಪಂಚಾಯತಿ ಆಗಿರ್ಬೋದು, ಹಳ್ಳಿ ಮಟ್ಟದಲ್ಲಿ ಆಗಿರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಈ ಒಂದು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಅಂಬೇಡ್ಕರ್ದ ಅಂಬೇಡ್ಕರ್ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ವಹಿಸುತ್ತಾ ನಮ್ಮ ಸಂಘಟನೆ ಆ ಹಳ್ಳಿ ಮಟ್ಟದಿಂದ ಕಾರ್ಯಕ್ರಮ ಮಾಡ್ಕೊಂಡು ಬಂದು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ನಮ್ಮೆಲ್ಲರ ಒಂದು ಖುಷಿ ಪಡ್ತಕ್ಕಂಥ ಒಂದು ವಿಚಾರ.
ಪರಿಶಿಷ್ಟ ಜಾತಿಯ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿ ಅನೇಕ ಜನಪರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡು ಜೀತ ವಿಮುಕ್ತಿ ಸಂಸ್ಥೆಯಲ್ಲಿ ಅನೇಕ ವರ್ಷಗಳ ಕಾಲ ಜೀತ ವಿಮುಕ್ತರ ಬಗ್ಗೆ, ಪೌರ ಕಾರ್ಮಿಕರ ಬಗ್ಗೆ, ಸ್ಕ್ಯಾವೆಂಜರ್ಸ್ ಬಗ್ಗೆ, ಮಕ್ಕಳ ಆಯೋಗದ ಬಗ್ಗೆ, ಅನೇಕ ರೀತಿಯಾದಂಥ ಸಮಸ್ಯೆಗಳ ಬಗ್ಗೆ ಬೀದಿ ನಾಟಕಗಳ ಮುಖಾಂತರ ಅರಿವನ್ನು ಮೂಡಿಸುವಂಥ ವ್ಯಕ್ತಿ ಜಿ ವಿ ಕ ನಾರಾಯಣ ಸ್ವಾಮಿ ಅವರು.
ಈ ಸಮಯದಲ್ಲಿ ಜೀತ ವಿಮುಕ್ತ ಕರ್ನಾಟಕದ ಜಿಲ್ಲಾ ಸಂಘಟನಾ ಸಂಚಾಲಕ ನಾರಾಯಣಪ್ಪ, ತಾಲೂಕು ಸಂಚಾಲಕರಾದ ಚನ್ನರಾಯಪ್ಪ, ತಾಲೂಕು ಮಹಿಳಾ ಸಂಚಾಲಕಿ ಅಮರಾವತಿ, ಕಾರ್ಯಕರ್ತರಾದ ರಾಮಾಂಜನೇಯ, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ರಮಣ, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ನರಸಿಂಹಪ್ಪ, ದಲಿತ ಮುಖಂಡರಾದ ಮೂರ್ತಿ, ಮುನಿಯಪ್ಪ, ನರಸಿಂಹಪ್ಪ, ಸಂಜೀವಪ್ಪ ಮೊದಲಾದ ಮುಖಂಡರು ಹಾಜರಿದ್ದರು.